Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವಿವತ್ತು ವರಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ನಿಪ್ಪಟ್ಟು ಮಾಡ್ತಾಯಿದ್ರಿ. ಸೊ ಹಾಗಾಗಿ ಹೀಗೆ ವಿಡಿಯೋ ಮಾಡೋಣ ಅಂತ ನಾವು ವಿಡಿಯೋ ಮಾಡ್ಕೊಂಡ್ವಿ. ಸೊ ಈ ಕ್ರಿಸ್ಪಿ ಆ್ಯಂಡ್ ಸ್ಪೈಸಿ ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ಒಂದು ಬೇಸನ್ ಒಳಗಡೆ ನಾವು ಅಕ್ಕಿ ಹಿಟ್ಟನ್ನ ಒಂದು ಬೌಲ್, ಇಲ್ಲಿ ನೋಡ್ತಿದ್ದೀರಾ ಅಲ್ವಾ ಬೌಲ್, ಆ ಬೌಲ್ ತುಂಬ ಅಕ್ಕಿ ಹಿಟ್ಟನ್ನ ಹೊಂದ್ರಾಡ್ಕೊತಾ ಇದ್ದೀವಿ ನೋಡಿ. ಈ ಥರ ನೀಟಾಗಿ ಏನಾದರೂ ಕಸ ಕಡ್ಡಿ ಇದ್ರೂ ಹೊಲ್ಟೋಗ್ಲಿ ಅಂತ, ನೀಟಾಗಿರಲಿ ಅಂತ ಈ ಥರ ಒಂದ್ರಾಡ್ಕೊಂಡು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀವಿ ನೋಡಿ ಒಂದು ಬೌಲಷ್ಟು. ಅದ್ರ ಜೊತೆಗೆ ಕಡಲೆ ಹಿಟ್ಟನ್ನು ಕೂಡ ಒಂದ್ರಾಡ್ಕೊಂಡು ಹಾಕ್ಕೊಂಡಿದ್ದೀವಿ. ಮೀನ್ಸ್ ಈ ಥರ ಒಂದ್ರಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ಒಳ್ಳೆಯದು ಅಲ್ವಾ, ಯಾವುದೇ ಏನಾದರೂ ಕಸ ಕಡ್ಡಿ ಈ ಥರ ಏನಾದರೂ ಇದ್ದರೆ ಹೊರಟೋಗುತ್ತೆ ಅಲ್ವಾ, ನೀಟಾಗಿರುತ್ತೆ. ಸೊ ಹಾಗಾಗಿ ಈ ಥರ ನೀಟಾಗಿ ಹೊಂದ್ರಾಡ್ಕೊಂಡಿದ್ವಿ. ಅದಾದ ನಂತರ ನಾವು ಕಡಲೆ ಬೀಜನ ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ ಒಂದು ರೌಂಡ್ ಹಂಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ಪುಡಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಕೊತ್ತಂಬರಿ ಹಾಗೂ ಕರಿಬೇವಿನ ಸೊಪ್ಪನ್ನ ನೀಟಾಗಿ ಸಣ್ಣದಾಗಿ ಹಚ್ಕೊಂಡು ಈ ಥರ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನೋಡ್ತಿದ್ದೀರಲ್ವ, ಈ ಥರ ಸಣ್ಣ ಸಣ್ಣದಾಗಿರಬೇಕು, ಆವಾಗ ಬಾಯಿಗೆ ಸಿಕ್ಕಿದಾಗ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬಿಳಿ ಎಳ್ಳು ಗೊತ್ತಲ್ವ, ವೈಟ್ ಎಳ್ಳು, ಅದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಇಲ್ಲಿ ನೋಡ್ತಿರ್ಬೋದು ಜೀರಿಗೆನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಹಂಗಂತ ಜಾಸ್ತಿನೂ ಹಾಕಬೇಡಿ, ಕಹಿ ಬಂದುಬಿಡುತ್ತೆ. ಸೊ ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡಿಕೊಂಡು ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಹಾಗೆ ಅದರ ಜೊತೆಗೆ ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀವಿ. ಆ್ಯಂಡ್ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಬೇಕಾಗುತ್ತೆ ಅಚ್ಚ ಖಾರದ ಪುಡಿ. ಎಷ್ಟು ಖಾರ ಬೇಕು, ಒಬ್ಬೊಬ್ಬರು ಮೀಡಿಯಮ್ ಆಗಿ ತಿಂತಾರೆ, ಒಬ್ಬೊಬ್ಬರು ತುಂಬ ಸ್ಪೈಸಿ ಸ್ಪೈಸಿಯಾಗಿ ತಿಂತಾರೆ. ಸೊ ನೋಡಿಕೊಂಡು ಈ ಥರ ಅಚ್ಚ ಖಾರದ ಪುಡಿನ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಹಿಟ್ಟು ಒಳಗಡೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಆಯಿಲ್ನ ಹಾಕಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನಾವು ನೀಟಾಗಿ ಈ ಥರ ಅದು ಉಂಡುಂಡೆ ಆಗಿರುತ್ತೆ ಅಲ್ವಾ, ಸೊ ಅದೆಲ್ಲ ಹೋಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಯಾವ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ತಾಯಿದ್ದೀವಿ ಅದೇ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು then ಸ್ವಲ್ಪ ಸ್ವಲ್ಪನೇ ವಾಟರ್ ಹಾಕ್ಕೊಂಡು ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಈ ಥರ ಹದದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಅದಾದ ನಂತರ ನಾವು ಈಗ ರೌಂಡ್ ರೌಂಡಾಗೆ ಎಲ್ಲ ಮಾಡಿಕೊಂಡು ಆ ಹಿಟ್ಟನ್ನ ನೋಡಿ ಈ ಥರ ನಿಪ್ಪಟ್ಟು ಮಾಡೋ ಥರ ರೌಂಡ್ ರೌಂಡಾಗೆ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ನಿಪ್ಪಟ್ಟು, ನೀವು ನೋಡ್ತಿರ್ಬೋದು ರೌಂಡಾಗೆ ಸೂಪರಾಗಿ ಬಂತು ಅಲ್ವಾ. ಈ ಥರ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ತುಂಬಾ ಸುಲಭ ನಿಪ್ಪಟ್ಟು ಮಾಡೋದು. ಆ್ಯಂಡ್ ನೋಡಿ, ಕರ್ಬೇವಿನ ಸೊಪ್ಪು ಹಾಗೂ ಕೊತ್ತಂಬರಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಕಡಲೆ ಬೀಜನೂ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಆ ಥರ ಕಾಣಿಸ್ಬೇಕು, ಆವಾಗ ತುಂಬಾ ತಿನ್ನೋಕ್ಕೂ ಅಷ್ಟೇ ತುಂಬಾ ಬಾಯಿ ರುಚಿಗೆ ಚೆನ್ನಾಗಿರುತ್ತೆ. ನೋಡಿ, ಈಗ ಎಣ್ಣೆ ಕೂಡ ಕಾದಿದೆ. ಆ್ಯಂಡ್ ಇಗ್ನೋರ್ the oil, ಈಗ ತಾನೇ ನಾವು ಚಕ್ಲಿ ಮಾಡಿದ್ವಿ, ಸೊ ಹಾಗಾಗಿ ಆಯಿಲ್ ಆ ಕಲರ್ ಇದೆ. ಸೊ ನೋಡಿ, ಈಗ ನಿಪ್ಪಟ್ಟು ಒಂದೊಂದಾಗಿ ಬಿಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಬಬಲ್ಸ್ ಬಬಲ್ಸ್ ರೀತಿ ಬರ್ತಾ ಇದೆ ನಿಪ್ಪಟ್ಟು ಕೂಡ. ಆ್ಯಂಡ್ ನಿನ್ನೆ ನಾನು ಕರ್ಜಿಕಾಯಿ ವಿಡಿಯೋ ಕೂಡ ಹಾಕಿದ್ದೀನಿ ಗೈಸ್. ಇನ್ನೂ ಯಾರೆಲ್ಲ ನೋಡಿಲ್ಲ, ಪ್ಲೀಸ್ ಹೋಗಿ ಕರ್ಜಿಕಾಯಿ ವಿಡಿಯೋನು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಅದು ಕೂಡ. ಆ್ಯಂಡ್ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಒಂದೊಂದೇ. ವಾವ್, ನೋಡಿ, ಇದು ಬೇಯ್ತಾ ಬೇಯ್ತಾ ಸ್ವಲ್ಪ ಬಬಲ್ಸ್ ಎಲ್ಲ ಕಮ್ಮಿ ಆಗ್ತಾ ಇದೆ, ಆಗ ಅದು ಬೇಯ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಮತ್ತು ಸಿಮ್ಮಲ್ಲೇ ಬೇಯಿಸಿ ಆದಷ್ಟು. ಈ ಥರ ಸಿಮ್ನಲ್ಲೇ ಬೇಯಿಸೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಹಾಗೂ ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಪ್ಪಟ್ಟನ್ನ ತುಂಬಾ ಚೆನ್ನಾಗಿರುತ್ತೆ, ಕರುಮ್ ಕರುಮ್ ಅಂತ. ನೋಡಿ, ಇವಾಗ ನಿಪ್ಪಟ್ಟೆಲ್ಲ ಹಾಕ್ತಾಯಿದೆ. ನೋಡಿ, ಎಷ್ಟು ಕಲರ್ ಬಂದಿದೆ. ಆ್ಯಂಡ್ ಹೊರಗಡೆ ತೆಗೆದ್ಮೇಲೆ ಇನ್ನೊಂದು ಕಲರ್ ಬರುತ್ತೆ, ಇನ್ನೂ ಸ್ವಲ್ಪ ಡಾರ್ಕ್ ಆಗುತ್ತೆ. ಸೊ ಹಾಗಾಗಿ ನಾವು ಇಷ್ಟಕ್ಕೆ ತೆಗೆದುಕೊಳ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಕ್ರಿಸ್ಪಿ ಕ್ರಿಸ್ಪಿಯಾದ ಸ್ಪೈಸಿ ನಿಪ್ಪಟ್ಟು ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ನೀವು ಇನ್ನೂ ಯಾರೆಲ್ಲ ಈ ನಿಪ್ಪಟ್ಟು ರೆಸಿಪಿನ ಟ್ರೈ ಮಾಡಿಲ್ಲ, ಬೇಗ ಬೇಗನೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಕೂಡ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಪ್ಪಟ್ಟನ್ನ ಮಾಡಿದ್ದೀವಿ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೂ ನೀವು ಅಷ್ಟೇ ಹಬ್ಬಕ್ಕೆ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೂ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you. Keep watching friends, keep supporting.